ಅವರು ಕಂಡೋರ್ ಕತ್ತಿಗೆ ಕೈ ಹಾಕಿ ಚಿನ್ನದ ಸರ ಎಗರಿಸೋ ಖತರ್ನಾಕ್ ಕಳ್ಳರು. ದೇವಸ್ಥಾನಕ್ಕೆ ನುಗ್ಗಿದವರು ಮಹಿಳೆಯ ಮಾಂಗಲ್ಯ ಸರ ಕಿತ್ತು ಎಸ್ಕೇಪ್ ಆಗಿದ್ರು. ಆದ್ರೆ ಒಂದೂವರೆ ತಿಂಗಳು ಖಾಕಿ ಬಲೆಗೆ ಬೀಳದ ಖಿಲಾಡಿಗಳು ಹೋಗಿದ್ದೆಲ್ಲಿ? ಈ ಸ್ಟೋರಿಯನ್ನು ನೋಡಿ.
ಭಜನೆ ಮಾಡ್ತಿದ್ದವಳ ಮಾಂಗಲ್ಯದ ಮೇಲೆ ಕಳ್ಳಗಣ್ಣು. ನೋಡ ನೋಡ್ತಾ ಇದ್ದಂತೆ ಸರ ಎಗರಿಸಿದವರು ಅಂದರ್. ಒಂದೇ ಒಂದು ಕ್ಷಣ ಕಣ್ಮುಚ್ಚಿ ತೆಗೆಯೋದ್ರೊಳಗೆ ಮಹಿಳೆ ಕತ್ತಲಿದ್ದ ಮಾಂಗಲ್ಯ ಸರ ಅದ್ ಹೇಗೆ ಎಗರಿಸಿದ್ದಾರೆ ನೋಡಿ. ಅಯ್ಯೋ, ನನ್ ಮಾಂಗಲ್ಯ ಸರ ಹೋಯ್ತು ಹೋಯ್ತು ಅನ್ನುವಷ್ಟರಲ್ಲೇ ಖದೀಮರು ಕಣ್ಣಿಗೆ ಕಾಣದಂತೆ ಓಡಿ ಹೋಗಿದ್ರು. ಅದು ಅಕ್ಟೋಬರ್ ಹತ್ತರ ಸಂಜೆ ಸಮಯ. ನಂದಿನಿ ಲೇಔಟ್ನ ಶಂಕರನಗರದಲ್ಲಿ ಮಹಿಳೆಯೊಬ್ರು ದೇವಸ್ಥಾನದಲ್ಲಿ ಭಜನೆ ಮಾಡ್ತಾ ಇದ್ರು. ದೇವರ ಜಪ ಮಾಡ್ತಾ ಮಗ್ನರಾಗಿದ್ರು. ಈ ವೇಳೆ ಕಳ್ಳ ವಸಂತರಾಜು ಹಾಗೂ ಅತೀಕ್ ಫುಲ್ ಟೈಟ್ ಆಗಿ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಭಜನೆ ಮಾಡ್ತಾ ಯಾರ್ ಕತ್ತಿಗೆ ಕೈ ಹಾಕಬೇಕು ಕುಂತಲ್ಲೇ ಸ್ಕೆಚ್ ಹಾಕಿದ್ರು. ಬಳಿಕ ಕಿಟಕಿ ಪಕ್ಕದಲ್ಲೇ ಕೂತಿದ್ದ ಮಹಿಳೆ ನೋಡಿ ಹೊರಗೆ ಹೋಗಿದ್ದಾರೆ. ಕಿಟಕಿಯಲ್ಲಿ ಕೈ ಹಾಕಿ ಮಾಂಗಲ್ಯ ಸರ ಎಗರಿಸಿ ಎಸ್ಕೇಪ್ ಆಗಿದ್ರು. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ನಂದಿನಿ ಲೇಔಟ್ ಪೊಲೀಸರು ಆರೋಪಿಗಳಿಗಾಗಿ ತಲಾಶ್ ನಡೆಸಿದ್ರು. ಆದ್ರೆ ಒಂದೂವರೆ ತಿಂಗಳಾದ್ರೂ ಖಾಕಿ ಬಲೆಗೆ ಬಿದ್ದಿರ್ಲಿಲ್ಲ. ಕದ್ದ ಸರ ಮಾರಿ ಪಬ್, ಬಾರ್, ಟ್ರಿಪ್ ಅಂತ ಫುಲ್ ಎಂಜಾಯ್ ಮಾಡಿದ್ರು. ಸದ್ಯ ಮೋಜು ಮಸ್ತಿ ಮಾಡ್ತಿದ್ದವರನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ.
ಕಂಡೋರ್ ಕತ್ತಿಗೆ ಕೈ ಹಾಕಿ ಸರ ಕದ್ದು ತಗಲಾಕೊಂಡವರ ಕತೆ ಒಂದ್ ಕಡೆ ಆದ್ರೆ, ಇಲ್ಲೊಬ್ಳು ಕಿಲಾಡಿ ಲೇಡಿ ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿ ದೊಡ್ಡ ಡ್ರಾಮವನ್ನೇ ಸೃಷ್ಟಿಸಿ ಇದೀಗ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾಳೆ.
ಹೀಗೆ ರೌಡಿ ಲೇಡಿ ತರ ಲುಕ್ ಕೊಟ್ಟಿದ್ದಾಳಲ್ಲ ಇವಳೇ ನೋಡಿ ಮಹಾನ್ ಕಳ್ಳಿ. ಹೆಸರು ಶಾಂತಿ. ವಿವೇಕನಗರದ ಮನೆಯೊಬ್ಬರ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ಲು. ದಿನ ಕಳೆದಂತೆ ಮನೆ ಯಜಮಾನಿಯ ಚಿನ್ನಾಭರಣಗಳ ಮೇಲೆ ಕಣ್ಣು ಹಾಕಿದ್ದಾಳೆ. ಹತ್ತು ದಿನಗಳ ಹಿಂದೆ ಮನೆಯಲ್ಲಿ ಯಾರೂ ಇಲ್ಲದಿದ್ದಾಗ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ಮೌಲ್ಯದ ಚಿನ್ನ ವಜ್ರಾಭರಣ ಕದ್ದು ಮಳ್ಳಿ ಥರ ಸೈಲೆಂಟ್ ಆಗಿದ್ಲು. ನನಗೇನು ಗೊತ್ತೇ ಇಲ್ಲ ಅಂತ ಅಮಾಯಕಿಯಂತೆ ಭಯಂಕರ ನಾಟಕವಾಡಿದ್ಲು. ಕೊನೆಗೆ ಪೊಲೀಸರ ವಿಚಾರಣೆ ವೇಳೆ ತಾನೇ ಕದ್ದಿರೋದಾಗಿ ಒಪ್ಪಿಕೊಂಡಿದ್ದು ಅರೆಸ್ಟ್ ಆಗಿದ್ದಾಳೆ. ಒಟ್ಟಾರೆ ಬೆಂಗಳೂರಲ್ಲಿ ದಿನದಿಂದ ದಿನಕ್ಕೆ ಕಳ್ಳರ ಹಾವಳಿ ಹೆಚ್ಚಾಗ್ತಾ ಇದ್ದು ಸಿಟಿ ಮಂದಿ ಎಚ್ಚರಿಕೆಯಿಂದ ಇರಬೇಕಿದೆ. Muniraju, news eighteen, Bengaluru.
ಅವರು ಬದುಕು ಕಟ್ಟಿಕೊಳ್ಬೇಕು ಅಂತ ದೂರದ ಬಿಹಾರದಿಂದ ಬಂದಿದ್ರು. ಕೆಲ್ಸಕ್ಕೆ ಅಂತ ಬಂದವರು ಬೆಂಗಳೂರಿಗೆ ಆತಂಕ ಸೃಷ್ಟಿಸುವಂತಹ ಕೃತ್ಯಕ್ಕೆ ಕೈ ಹಾಕಿ ಖಾಕಿ ಬಲೆಗೆ ಬಿದ್ದಿದ್ದಾರೆ.
ಬಿಹಾರದಿಂದ ಬೆಂಗಳೂರಿಗೆ ಪಿಸ್ತೂಲ್ ಸಪ್ಲೈ. ವಿಚಾರಣೆ ವೇಳೆ ಬೆಚ್ಚಿ ಬೀಳಿಸುವ ಸತ್ಯ ಬಯಲು. ಸಿಲಿಕಾನ್ ಸಿಟಿ ಬೆಂಗಳೂರು ಅದೆಷ್ಟೋ ಜನರಿಗೆ ಬದುಕು ಕಟ್ಟಿಕೊಟ್ಟಿದೆ. ಬೇರೆ ಬೇರೆ ರಾಜ್ಯಗಳ ಕೋಟ್ಯಾಂತರ ಮಂದಿ ಕೆಲಸಕ್ಕೆ ಬರ್ತಾರೆ. ಆದ್ರೆ ಕೆಲವರು ದುಡಿಯೋದಕ್ಕೆ ಅಂತ ಬಂದು ಅಡ್ಡದಾರಿ ಹಿಡಿದು ಬಿಡ್ತಾರೆ. ಬದುಕು ಕಟ್ಟಿಕೊಟ್ಟ ಬೆಂಗಳೂರಿಗೆ ಕಂಟಕವಾಗಿ ಬಿಡ್ತಾರೆ. ಬಿಹಾರದಿಂದ ಬೆಂಗಳೂರಿಗೆ ಬಂದ ಈ ಅಣ್ತಮ್ಮಾಸ್ ಮಾಡಿದ್ದು ಅದನ್ನೇ. ಮೈ ಬಗ್ಗಿಸಿ ದುಡಿಯೋದನ್ನ ಬಿಟ್ಟು ರಾಜಧಾನಿಗೆ ಪಿಸ್ತೂಲ್ ಸಪ್ಲೈ ಮಾಡಿ ಸಿಕ್ಕಿಬಿದ್ದಿದ್ದಾರೆ. ಈ ಬಂದೂಕು ಬ್ರದರ್ಸ್ ಹೆಸರು ಪ್ರೇಮಾನಂದ್ ಮತ್ತು ವಿದ್ಯಾನಂದ್ ಸಹಾನಿ ಅಂತ. ಟೈಲ್ಸ್ ಕೆಲಸ ಮಾಡಿಕೊಂಡು ಹಾರೋಹಳ್ಳಿಯಲ್ಲಿ ಬಾಡಿಗೆ ಮನೆಯೊಂದರಲ್ಲಿ ವಾಸವಿದ್ರು. ಇತ್ತೀಚೆಗೆ ಊರಿಗೆ ಹೋಗಿದ್ದ ವಿದ್ಯಾನಂದ್ ವಾಪಸ್ ಬರುವಾಗ ಎರಡು ಕಂಟ್ರಿ ಮೇಡ್ ಪಿಸ್ತೂಲ್ ತಂದಿದ್ದು ನೇರವಾಗಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಬಂದಿಳಿದಿದ್ದ. ಅಲ್ಲಿಂದ ಪ್ರೇಮಾನಂದ್ ಜೊತೆ ಬೈಕ್ನಲ್ಲಿ ಹಾರೋಹಳ್ಳಿಯತ್ತ ಹೊರಟಿದ್ದಾನೆ. ಆದ್ರೆ ಮಾರ್ಗ ಮಧ್ಯೆ ಪೊಲೀಸರು ತಪಾಸಣೆ ನಡೆಸಿದ್ದು ಇಬ್ಬರು ತಪ್ಪಿಸಿಕೊಂಡು ಹೋಗಲು ಮುಂದಾಗಿದ್ದಾರೆ. ಅನುಮಾನಗೊಂಡ ಪೊಲೀಸರು ಬ್ಯಾಗ್ ಚೆಕ್ ಮಾಡಿದಾಗ ಎರಡು ಪಿಸ್ತೂಲ್ ಹಾಗೂ ಐದು ಜೀವಂತ ಗುಂಡು ಪತ್ತೆಯಾಗಿವೆ.
ಕಾನೂನು ಬಾಹಿರವಾಗಿ ನಗರದಲ್ಲಿ ಶಸ್ತ್ರಾಸ್ತ್ರಗಳನ್ನು ತಂದು ಅವುಗಳನ್ನು ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂತಹ ಹೊರ ರಾಜ್ಯದ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೊಂದು ಯಶಸ್ವಿ ಕಾರ್ಯಾಚರಣೆ. ಅವರಿಂದ ಎರಡು ದೇಶಿ ನಿರ್ಮಿತ ಕಂಟ್ರಿ ಮೇಡ್ ಪಿಸ್ತೂಲ್ ಅಂತ ನಾವೇನು ಕರೀತೇವೆ ಅವುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ ನಾಲ್ಕು ಜೀವಂತ ಗುಂಡುಗಳು, ಲೈವ್ ರೌಂಡ್ಸ್ ಮತ್ತು ಈ ಕೃತ್ಯದಲ್ಲಿ ಬಳಸಿರ್ತಕ್ಕಂಥ ಒಂದು ದ್ವಿಚಕ್ರ ವಾಹನವನ್ನು ಕೂಡ ನಾವು ವಶಪಡಿಸಿಕೊಂಡಿದ್ದಾರೆ.
ಸದ್ಯ ಹುಳಿಮಾವು ಪೊಲೀಸರು ಇಬ್ಬರನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಅಕ್ರಮವಾಗಿ ನಗರಕ್ಕೆ ಪಿಸ್ತೂಲು ತಂದು ಮಾರಾಟ ಮಾಡಲು ಮುಂದಾಗಿದ್ರು ಅನ್ನೋದು ಗೊತ್ತಾಗಿದೆ. ಅಲ್ಲದೆ ಆರೋಪಿ ವಿದ್ಯಾನಂದ್ ಮೇಲೆ ಬಿಹಾರದಲ್ಲಿ ಎರಡು ಕೇಸಿರೋದು ಬೆಳಕಿಗೆ ಬಂದಿದ್ದು, ಪೊಲೀಸರ ತನಿಖೆ ಬಳಿಕ ಮತ್ತಷ್ಟು ಸತ್ಯ ಹೊರಬರಬೇಕಿದೆ. Muniraju, crime bureau, news eighteen, Bengaluru.